ನಾ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದ ಬಡ ರೈತನಾಗಿದ್ದೇನೆ. ನನ್ನ ಆಸ್ತಿ ವಖ್ಫ್ ಬೋರ್ಡ್ ಆಗಿದೆ. ಈ ಸಿದ್ದರಾಮಯ್ಯ ಸರ್ಕಾರದಿಂದ ನನ್ನ ಆಸ್ತಿ ವಖ್ಫ್ ಬೋರ್ಡ್ ಆಗಿದೆ. ಮುಂದೊಂದು ದಿನ ನಮ್ಮ ರೈತರ ಶಾಪ್ ನೀನು ತರ್ತದ. ನಾವು ಕಾಂಗ್ರೆಸ್ ಕೋಟ್ ಹಾಕಿ ಭಾಳ ತಪ್ಪು ಮಾಡಿದೆವು. ಮುಂದಿನ ದಿನ ಇದಕ್ಕೆ ನ್ಯಾಯ ನಾವೇ ತೋತು. ವಿ- ವಿಚಾರ ಮಾಡಿ ನಮ್ಮ ಪಾಣ್ಯಂದು ವಖ್ಫ್ ಬೋರ್ಡ ತೆಗೆದೆ ಅಂದ್ರೆ ನಿನ್ನ ಆ, ಹಣಿ ಬರ ಸರಿಯಾಗ್ಯದ. ಇಲ್ಲಕ ನಮ್ಮ ರೈತರದು ಒಂದಿನ ಶಾಪ್ ತಡ್ತದ. ನಮ್ಮ ಪೂಜ್ಯ ಗುರುಗಳದು ಕೇಸ್ ವಾಪಸ್ ತಕೊಂಡ್ರ ಸರಿಯಾಗ್ಯದ. ಇಲ್ಲಕ ನಾವು ಕಾಂಗ್ರೆಸ್ ಗಾಗಿ ನಾವು ಮುಂದಿನ ದಿನ ಈ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಎಲ್ಲರೂ ರೈತರು ಕೂಡಿ ಹೋರಾಟ ಮಾಡ್ತೇವೆ. ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಾವು ಹೋರಾಟಕ್ಕೆ ಮಾಡ್ತೇವೆ.